ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
TamilNadu ನಲ್ಲಿ ನಟ ವಿಜಯ್ ರ್ಯಾಲಿಯಲ್ಲಿ ಆದಂತಹ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಕ್ಷಣದ ಮೇಜರ್ ಅಪ್ಡೇಟ್ ಸಿಗ್ತಾ ಇರೋದು, ಕಾಲ್ತುಳಿತದಲ್ಲಿ ಇವರೆಗೂ 39 ಜನರ ಮಾರಣ ಹೋಮ ಆಗಿದೆ. ಆರಂಭದಲ್ಲಿ ನಿನ್ನೆ ಘಟನೆ ಆದಾಗ ಸಾವಿನ ಸಂಖ್ಯೆ 10 ಅಂತ ಇತ್ತು. ಅದಾದ ನಂತರ ರಾತ್ರಿ 31 ಅನ್ನೋ ಅಪ್ಡೇಟ್ ಬರುತ್ತೆ. ಅದಾದ ನಂತರ 39ಕ್ಕೆ ಏರಿಕೆ ಆಗಿದೆ. ಗಾಯಾಳುಗಳ ಸಂಖ್ಯೆ 80ರಿಂದ 100 ಜನ. Karur ಸರ್ಕಾರಿ ಆಸ್ಪತ್ರೆಯಲ್ಲಿ ಗಾಯಾಳುಗಳಿಗೆ ಚಿಕಿತ್ಸೆ ನೀಡಲಾಗ್ತಾ ಇದೆ. ಆಸ್ಪತ್ರೆ ಬೆಡ್ಗಳ ಮೇಲೆ ಗಾಯಾಳುಗಳ ಚೀರಾಟ, ನರಳಾಟ ಹೆಚ್ಚಾಗ್ತಾ ಇದೆ. ನಿನ್ನೆ ಸೇರಿದಂತ ಜನ, ನಿಮ್ಗೊಂದು ದೃಶ್ಯವನ್ನ ತೋರಿಸ್ತಾ ಇದ್ದೀವಿ ಕರೂರಿನಲ್ಲಿ. ಈ Karur ಅಂತಂದ್ರೆ Karur ಈರೋಡ್ ಹೋಗುವಂತ ದಾರಿ ಇದು. ನೀವೀಗ ನೋಡ್ತಾ ಇದ್ದೀರಲ್ಲ ದೃಶ್ಯಗಳು. ನಿನ್ನೆ ಎರಡು ಕಡೆ ರ್ಯಾಲಿ ಫಿಕ್ಸ್ ಆಗಿತ್ತು. ಒಂದು ನಾಮಕ್ಕಲ್, ಇನ್ನೊಂದು Karur. ಎರಡು ಕಡೆ ಕೂಡ ವಿಜಯ್ ಬರ್ತಾರೆ, ರ್ಯಾಲಿಯಲ್ಲಿ ಭಾಗವಹಿಸ್ತಾರೆ ಅಂತ. ಹಾಗಂತ ವಿಜಯ್ ಮಾಡ್ತಿರುವಂತ ಏನು ಮೊದಲ ರ್ಯಾಲಿ ಅಲ್ಲ ಇದು. ಹಲವಾರು ರ್ಯಾಲಿಗಳನ್ನು ಮಾಡಿದ್ದಾರೆ, ಏನು ಸಮಾವೇಶಗಳನ್ನು ಮಾಡಿದ್ದಾರೆ. 5 ಲಕ್ಷ 6 ಲಕ್ಷ ಜನ ಸೇರಿರುವಂಥ ಸಮಾವೇಶಗಳಾಗಿದೆ. ಆದರೆ ನಿನ್ನೆ ಮಾತ್ರ ದುರಂತ, 39 ಜನರನ್ನ ಬಲಿ ಪಡೆದಿದೆ. ಸೊ ಬೆಳಗ್ಗೆ ಸುಮಾರು ಒಂದು 8:45ಗೆ ನಾಮಕ್ಕಲಲ್ಲಿ ಮೊದಲ ರ್ಯಾಲಿಯನ್ನು ಫಿಕ್ಸ್ ಮಾಡಲಾಗಿತ್ತು. ಅದಾದ ನಂತರ ಕರೂರಿಗೆ ಬರ್ತಾರೆ ಅಂತ. ಈ ಕರೂರಿಂದ ನಾಮಕ್ಕಲ್ ಒಂದು 45ರಿಂದ ಒಂದು 50 ಕಿಲೋಮೀಟರ್ ಆಗ್ಬೋದು ರಸ್ತೆ ಮೂಲಕ ಬರೋದಾದ್ರೆ. ಆದರೆ ಅಲ್ಲಿ ಬರೋದಕ್ಕೆ ಸಮಯ ಏನಿತ್ತು ಅದು ಬದಲಾಗುತ್ತೆ. 8:45 ಬದಲು ಭಾಳ ಲೇಟಾಗಿ ವಿಜಯ್ ಅವರು ಬಂದರು ಅನ್ನೋ ಮಾಹಿತಿ ಇದೆ. ಅದಾದ ನಂತರ ಸಂಜೆ ಅಷ್ಟೊತ್ತಿಗೆ ಕರೂರಿಗೆ ಬಂದಿದ್ದಾರೆ ಅಂತ. ಇನ್ನೊಂದು ಕಡೆ ಸರ್ಕಾರ ಎಷ್ಟು ಮಟ್ಟಿಗೆ ಭದ್ರತೆಯನ್ನು ಕೊಡ್ತು, ಯಾವ ಪ್ರದೇಶವನ್ನು TVK ಅವರು ಪರ್ಮಿಷನ್ ಕೇಳಿದ್ರು, ಎಲ್ಲಿ ರ್ಯಾಲಿ ಮಾಡಬೇಕು ಅನ್ನೋದು, ಆದರೆ ಎಲ್ಲಿ ಅವರಿಗೆ ಪರ್ಮಿಷನ್ ಕೊಡಲಾಯಿತು ಅನ್ನೋದು ಕೂಡ ಈಗ ಚರ್ಚೆಗೆ ಕಾರಣವಾಗಿದೆ. ಇನ್ನು Karur ಆಸ್ಪತ್ರೆಗೆ DCM Udhayanidhi Stalin ಭೇಟಿ ನೀಡಿದ್ದಾರೆ. ಮೃತದೇಹಗಳ ಅಂತಿಮ ದರ್ಶನ ಪಡೆದಂತಹ ಉದಯನಿಧಿ, ಮೃತರ ಕುಟುಂಬದವರಿಗೆ ಸಾಂತ್ವನ ಹೇಳಿದಂತ ಉದಯನಿಧಿ ಸ್ಟಾಲಿನ್. ಉದಯನಿಧಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಅಲ್ಲಿನ ಮಿನಿಸ್ಟರ್, ಹಾಗೆ ನಟ ಕೂಡ ಹೌದು. ಸಿನಿಮಾಗಳಲ್ಲೂ ಕೂಡ ನಾಯಕನಾಗಿ ನಟಿಸಿದಂಥವರು, ಸ್ಟಾಲಿನ್ ಅವರ ಪುತ್ರ. ಅವರೀಗ ಅಲ್ಲಿ ಭೇಟಿ ನೀಡಿದ್ದಾರೆ. ಮೃತದೇಹಗಳ ಅಂತಿಮ ದರ್ಶನ ಪಡೆದಂತ ಉದಯನಿಧಿ. ಸೊ ನೀವೀಗ ದೃಶ್ಯದಲ್ಲಿ ನೋಡ್ತಾ ಇದ್ರೆ ಉದಯನಿಧಿ ಸ್ಟಾಲಿನ್ ಕುಟುಂಬದವರಿಗೆ ಸಾಂತ್ವನ ಹೇಳ್ತಿರುವಂತಹ ದೃಶ್ಯವನ್ನ. TamilNadu ಈ ಸಲ ಬಹಳ ಜಿದ್ದಾಜಿದ್ದಿಯಿಂದ ಕೂಡಿದಂಥ ಒಂದು ಅಖಾಡ ಆಗಿ ಮಾರ್ಪಟ್ಟಿದೆ ವಿಜಯ್ ಅವರ ಎಂಟ್ರಿಯಿಂದ. ನೇರ ನೇರ ಫೈಟಲ್ಲಿ DMK versus AIADMK ಇತ್ತು. ಬಿಜೆಪಿ ತನ್ನ ಅಸ್ತಿತ್ವ ಕಂಡುಕೊಳ್ಳೋಕೆ ಪ್ರಯತ್ನ ಪಡ್ತಿರುವಂತಹ ಸಂದರ್ಭದಲ್ಲಿ ವಿಜಯ್ ಅವರ ಎಂಟ್ರಿ ಒಂದು ಸಂಚಲನ ಮೂಡಿಸಿತ್ತು. ಎಲ್ಲಿ ಹೋದರೂ ಕೂಡ ಸಾಗರೋಪಾದಿಯಲ್ಲಿ ಜನ ಸೇರ್ತಾ ಇದ್ರು. ಆದರೆ ನಿನ್ನೆ ದುರಂತ ಇದೆಯಲ್ಲ, ನಿಜಕ್ಕೂ ಯಾರೂ ಕೂಡ ನಿರೀಕ್ಷೆ ಮಾಡದಂಥ ದುರಂತ. ಅದರಲ್ಲೂ ಬೇರೆ ಪಕ್ಷದವ್ರು ಮಾಡುವಂಥ ರ್ಯಾಲಿಗೂ ವಿಜಯ್ ರ್ಯಾಲಿಗೂ ವ್ಯತ್ಯಾಸ ಏನಿದೆ ಅಂತಂದ್ರೆ, ವಿಜಯ್ ಒಬ್ಬ ಸೂಪರ್ ಸ್ಟಾರ್, ರಾಜಕೀಯ ಅಲ್ಲದೇನೂ ಕೂಡ ಅವ್ರನ್ನ ನೋಡೋದಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬರ್ತಾರೆ. ಸೊ ನಿನ್ನೆ ಕೂಡ ಆಗಿದ್ದು ಅದೇನೆ, ಮಕ್ಕಳು ಮರಿ ಎಲ್ಲರನ್ನೂ ಕೂಡ ಹಿಡ್ಕೊಂಡು ಅಲ್ಲಿ ಜನ ಬಂದಿದ್ರು. ನೀವೀಗ ನೋಡ್ತಾ ಇದ್ರೆ ಕುಟುಂಬದವ್ರನ್ನ ಕಳ್ಕೊಂಡು ಹೇಗಿದೆ ಪರಿಸ್ಥಿತಿ ಅಂತ. ಇನ್ನೊಂದು ಕಡೆ ಮೃತ ಸಂಬಂಧಿಕರಿಗೆ ಸಾಂತ್ವನ ಹೇಳ್ತಿರುವಂಥ ಮಿನಿಸ್ಟರ್ ಉದಯನಿಧಿ ಸ್ಟಾಲಿನ್ Karur ಆಸ್ಪತ್ರೆ, ಸೊ ಅಲ್ಲಿ ಈಗ ಟ್ರೀಟ್ಮೆಂಟ್ ಅನ್ನು ಕೊಡಲಾಗ್ತಾ ಇದೆ.
Karur ಅನ್ನೋದು ಈ central part of Tamil Nadu, one of the oldest town, ಅದು ಹಳೆ ಪಟ್ಟಣಗಳೊಂದು. ಇಲ್ಲಿ ಬಸ್ ಬಿಲ್ಡಿಂಗ್ ಕೆಲಸ ಇರ್ಬೋದು, ಟೆಕ್ಸ್ಟೈಲ್ ಕೆಲಸ, ದೇವಸ್ಥಾನಗಳು, ಇದೆಲ್ಲವೂ ಕೂಡ ಕರೂರಲ್ಲಿ ಹೆಚ್ಚಾಗಿ ಆಗ್ತಾ ಇರುತ್ತೆ. ಇದನ್ನೇ ನಂಬ್ಕೊಂಡಂಥ ಜನ ಅಲ್ಲಿ ಹೆಚ್ಚಾಗಿ ನಿನ್ನೆ ಬಂದಂಥವ್ರು ಯಂಗ್ಸ್ಟರ್ಸ್. ಇದು ಬಹಳ ಮುಖ್ಯವಾದಂಥ ವಿಚಾರ. ಸೊ ಆಸ್ಪತ್ರೆಗೆ DCM Udhayanidhi Stalin ಭೇಟಿ ಕೊಟ್ಟಿದ್ದಾರೆ. ಉದಯನಿಧಿ ಸ್ಟಾಲಿನ್ ಅಲ್ಲಿ ಬಂದು ಭೇಟಿ ಕೊಟ್ಟರು. ಈ ವೇಲುಚಾಮಿಪುರಂ ಅನ್ನೋ ಕಡೆ ಈ ಒಂದು ದುರಂತ ಆಗಿರೋದು. ಸೊ ನೀವೀಗ ದೃಶ್ಯದಲ್ಲಿ ನೋಡ್ತಿರೋ ಹಾಗೆ DCM Udhayanidhi Stalin ಭೇಟಿ ಕೊಟ್ಟಿದ್ದಾರೆ. ಇನ್ನೊಂದು ಕಡೆ ಆಸ್ಪತ್ರೆಯಲ್ಲಿ ಮಕ್ಕಳನ್ನ, ಪುಟ್ಟ ಮಕ್ಕಳನ್ನು ಕೂಡ ಕಳ್ಕೊಂಡಂಥವ್ರಿದ್ದಾರೆ.